Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕಸಗುಡಿಸುವ ಯಂತ್ರಕ್ಕೆ ಆರುನೂರ ಹದಿಮೂರು ಕೋಟಿ ರೂಪಾಯಿ ಬಾಡಿಗೆ ಅಂತೆ. ಹೀಗಾಗಿ ದುಂದು ವೆಚ್ಚ ಮಾಡಬೇಡಿ ಅಂತ ವಿಪಕ್ಷಗಳು ಚಾಟಿ ಬೀಸಿವೆ. ರಾಜ್ಯ ಸರ್ಕಾರದ ವಿರುದ್ಧ ಸಾಮಾಜಿಕ ಜಾಲತಾಣಗಳಲ್ಲಿ ಟೀಕೆಗಳು ವ್ಯಕ್ತವಾಗ್ತಾ ಇದೆ. ಜಾಲತಾಣದಲ್ಲಿ ಐನೂರು ಕೋಟಿ ಗುಳುಂ ಅಂತ ಕಾಮೆಂಟ್ಗಳು ವ್ಯಕ್ತವಾಗ್ತಾ ಇದೆ. ಕಸ ಗುಡಿಸುವ ಯಂತ್ರಕ್ಕೆ ಆರುನೂರ ಹದಿಮೂರು ಕೋಟಿ ಯಾಕೆ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಸ್ವಂತ ಖರೀದಿಸಿದ್ರೆ ಸರ್ಕಾರಕ್ಕೆ ಅರ್ಧ ಹಣ ಉಳಿಯುತ್ತೆ ಅಂತ ಈ ರೀತಿ ಕಾಮೆಂಟ್ಗಳು ಬರ್ತಾ ಇದೆ. ನೀವು ಕೂಡ ನೋಡ್ತಾ ಇದ್ದೀರಾ ದೃಶ್ಯದಲ್ಲಿ.
ರೆಡಿ ಆಯ್ತಾ?